ಪ್ರೇಮಲೋಕ ಬಂದಾಗ ಅದರ ಒಂದು ಹಾಡಿದೆ, ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ, ಅದೊಂದು.
ಹೌದು ಹೌದು, ಪ್ರೇಮದ
ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಅದು.
ಪ್ರೇಮ ಗೀತೆ.
ಈ ನಿಂಬೆ ಹಣ್ಣಿನಂಥ ಹುಡುಗಿ ಬಂತು ನೋಡು, ಏ ಬಾಲು ಈ ಮಾಲು ಅಂತ ಇಟ್ಕೊಂಬಿಟ್ರು.
ಯಾವ ಹಾಡು ಸರ್? ಓ ಹ್ಮ್ ಹ್ಮ್ ಹ್ಮ್
ಆ ಮಾಲು ಮಾಲು ಅಂತ ಒಂದು ಹೆಣ್ಣನ್ನು ಮಾಲು ಅಂತ ಕರೆದ್ರು.
ಆ ಒಂದು ಪದಾನ ಇಟ್ಕೊಂಡು ಟೀಕೆ ಮಾಡೋಕೆ ಶುರು ಮಾಡಿದ್ರು.
ಆ ಒಂದು ಪದನ ಇಟ್ಕೊಂಡು ಅಲ್ಲಿಂದ ಶುರು ಮಾಡಿದ್ರು. ಸಂಗೀತ ಸಂಘ ಬರೀ ಕನ್ನಡದ ವಾದ್ಯಗಾರರು.
ಹ್ಮ್
ಅಲ್ಲಿವರೆಗೆ ಒಂದು ತಾಳ ಹೊಡೆಯೋಕ್ಕೂ ಮದ್ರಾಸಿಂದ ಬರಬೇಕಾಯ್ತು.
ಹ್ಮ್
Hamsalekha ಗುರುಗಳು ಎಲ್ಲ ಕನ್ನಡದವ್ರನ್ನೇ ಇಟ್ಕೊಂಡು ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ, ನಮ್ಮವ್ರನ್ನ ಕಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಹಾಂ, ಇದಕ್ಕೇನು ಮಾಡಬೇಕು? ಅವ್ರನ್ನ ನಾವು ಬ್ಯಾನ್ ಮಾಡಬೇಕು.
ಹ್ಮ್ ಮದ್ರಾಸ್.
ನುಡಿಸೋರು ಅಂದರೆ ಅದು ಮದ್ರಾಸ್ನವರು, ತಮಿಳಿಯನ್ಸು ಅಂತ ಇತ್ತು.
ಹ್ಮ್ ಹ್ಮ್
ಇಲ್ಲ, ನಮ್ಮ ಕನ್ನಡದವ್ರು ಇದ್ದಾರೆ ಅಂತ Hamsalekha sir first time ಸಂಸಮ್ ಮಾಡಿ ಇಲ್ಲಿ ಅವ್ರನ್ನ ಇಟ್ಕೊಂಡು ಮಾಡಿದರು.
ಹ್ಮ್
ಕನ್ನಡದ ವಾದ್ಯಗಾರರಿಗೆ ಕೆಲಸ ಸಿಗಬೇಕು ಅಂತ ಮಾಡಿದಂಥದ್ದು ಇದು.
ಹ್ಮ್ ಹ್ಮ್
shankar nag ಅವರು ಒಂದು ಈ ಕನಸು ಕಂಡಿದ್ದರು, ಆದರೆ ನನಸು ಮಾಡಿದ್ದು Hamsalekha ಗುರು.
ಹ್ಮ್. ಹಾಯ್, ಹೆಲೋ, ನಮಸ್ಕಾರ. ನಾನು ರಂಜಿತಾ ಸುರೇಶ್. ಇವತ್ತು ನಾನಿರುವಂತಹ ಜಾಗ ಹೊಸದು, ಹೊಸ ವಿಚಾರ. ಅದರ ಜೊತೆಗೆ ಆ ವ್ಯಕ್ತಿ ಮಾತ್ರ ತುಂಬಾ ಹಳೆಯವರು. ಹಳೆ ಕಾಲದಿಂದ ಈಗಿನ ಕಾಲದವರೆಗೆ, ಹಳೆ ತಲೆಮಾರಿನಿಂದ ಅಡ್ವಾನ್ಸ್ಡ್ ತಲೆಮಾರಿನವರೆಗೆ ಎಲ್ಲರನ್ನೂ ಕೂಡ ಪದಗಳಲ್ಲಿ, ಆ ಮ್ಯೂಸಿಕ್ಕಲ್ಲಿ ಕುಣಿಸಿದಂತಹ ವ್ಯಕ್ತಿ ಅವರು ಬೇರೆ ಯಾರೂ ಅಲ್ಲ, ನಮ್ಮ ಚಿತ್ರೋದ್ಯಮದ ಮುತ್ತು, ರತ್ನ, ವಜ್ರ, ವೈಡೂರ್ಯಗಳು ಏನಂತಾರೋ ಆ ಎಲ್ಲವನ್ನು ಕೂಡ ಕೂಡಿಸಿದಾಗ ಏನಾಗತ್ತೆ ಅಂತಹ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರು. ಹಾಗೆ ಮ್ಯೂಸಿಕ್ ಡೈರೆಕ್ಟರ್, ಆಕ್ಟರ್ ಎಲ್ಲವನ್ನು ಕೂಡ ಕೂಡಿಸಿದಾಗ ಏನಾಗತ್ತೆ, ಆ ಒಬ್ಬ ಅದ್ಭುತ ವ್ಯಕ್ತಿಯನ್ನ ನಾನಿವತ್ತು ನಿಮಗೆ Srigandha TV Kannada ಮುಖಾಂತರ ಪರಿಚಯಿಸ್ತಾ ಇದ್ದೀನಿ. ನಿಮಗೇನು ಹೊಸದಲ್ಲ, ಆದರೆ ಈ ಒಂದು ಟಿವಿಯ ಮುಖಾಂತರ ನಾವು ನಿಮಗೆ ಪರಿಚಯಿಸ್ತಾ ಇರುವಂತಹ ಒಬ್ಬರು ವ್ಯಕ್ತಿ, ವಿಶೇಷ ವ್ಯಕ್ತಿ, ಅದ್ಭುತವಾದ ವಿಚಾರಧಾರೆಗಳನ್ನು ಹೊಂದಿರುವಂತಹವರು v Manohar ಸರ್ ನಮ್ಮ ಜೊತೆಗಿದ್ದಾರೆ. Sir, welcome to the show.
ಧನ್ಯವಾದಗಳು, ನಮಸ್ಕಾರ.
Thank you so much. Yes sir, ಮೊದಲಿಗೆ ನಿಮಗೆ ನಾನು ಕೇಳುವಂತಹ ಪ್ರಶ್ನೆ ಏನು ಅಂತ ಅಂದರೆ, ಹೇಗಿದ್ದೀರಿ ಅನ್ನುವಂಥದ್ದು.
ಚೆನ್ನಾಗಿದ್ದೀನಿ, ದೇವರ ದಯದಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಎಸ್ ಸರ್, ನಾವು ಚಿತ್ರೋದ್ಯಮದಲ್ಲಿ ಕೇಳಿದ ಹಾಗೆ ಹಲವಾರು ಜನರನ್ನ, ಗುರುಕಿರಣ್ ಸರ್ ಇರಬಹುದು, ಹಲವಾರು ಜನರು ನಿಮ್ಮನ್ನ ಗುರುಗಳು ಅಂತ ಆರಾಧಿಸ್ತಾರೆ. ಆದರೆ ನಿಮಗೂ ಕೂಡ ಒಬ್ಬರು ಗುರು ಇದ್ದಾರೆ, ನೀವು ಆರಾಧಿಸುವಂಥವರು Hamsalekha ಸರ್. ಅವರಿಗೆ ಒಂಥರ ನಾದಬ್ರಹ್ಮ ಅನ್ನುವಂತಹ ಕಿರೀಟವನ್ನ ಅವರಿಗೆ ನಾವು ಈಗಾಗಲೇ ನಮ್ಮ ಅಭಿಮಾನಿಗಳೇನಿದ್ದಾರೆ ಕೊಡಿಸ್ಬಿಟ್ಟಿದ್ದಾರೆ, ತೊಡಸ್ಬಿಟ್ಟಿದ್ದಾರೆ ಅವರಿಗೆ. ಇವಾಗ ಸದ್ಯಕ್ಕೆ ಜೂನ್ 23ಕ್ಕೆ ಅವರ ಬರ್ಡೇ ಕೂಡ ಬರ್ತಾ ಇದೆ, ಹುಟ್ಟಿದ ಹಬ್ಬ ಬರ್ತಾ ಇದೆ.
ಹೌದು ಹೌದು,
ಸರ್, ಎಲ್ಲ ವಿಚಾರಗಳನ್ನ ಬದಿಗಿಟ್ಟು ಮೊದಲಿಗೆ ನಾನು ನಿಮ್ಮ ಗುರುಗಳ ವಿಚಾರಕ್ಕೆ ಬರ್ತೀನಿ.
ಖಂಡಿತ.
ದಯಮಾಡಿ Hamsalekha ಸರ್ ಬಗ್ಗೆ ಒಂದೆರಡು ವಿಚಾರಗಳನ್ನ ಹೇಳೋದಾದ್ರೆ, ಅದ್ರ ಜೊತೆಗೆ 23ಕ್ಕೆ ಸರ್ ಬರ್ಡೇ ಕೂಡ ಇದೆ, ಅವರಿಗೆ ಹೇಗೆ ನೀವು ವಿಶಸ್ಸನ್ನ ಹೇಳ್ತೀರಾ ಅನ್ನೋದ್ರ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರೆ.
ಅವರಿಗೆ ನಮ್ಮ ಗುರುಗಳು, ನಮ್ಮ ಪ್ರೀತಿಯ ಗುರುಗಳು, ಅವರಿಗೆ ಒಂದು ಜನ್ಮದಿನದ ಅಭಿನಂದನೆ ಸಲ್ಲಿಸೋದು ಒಂದು ವಾಕ್ಯದಲ್ಲಿ ಅದು ಮುಗಿಯಲ್ಲ.
ಹೌದು.
ಯಾಕಂತಂದರೆ
ಹ್ಮ್
1987ರಲ್ಲಿ ಪ್ರೇಮಲೋಕ ಬಿಡುಗಡೆ ಆಯಿತು.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿವರೆಗೆ ಏನೇನು ಏರುಪೇರುಗಳು, ಬದಲಾವಣೆಗಳು, ಅಭಿನಂದನೆಗಳು ಸಾಕಷ್ಟನ್ನು ಅವರು ನೋಡಿದ್ದಾರೆ.
ಹೌದು.
ಅವರು ಚಿತ್ರರಂಗಕ್ಕೆ ಬಂದಾಗ ಒಂದು ಸಾಂಪ್ರದಾಯಿಕ ಶೈಲಿ ಇತ್ತು.
ಹ್ಮ್
ಅದನ್ನು ಸಂಪೂರ್ಣ ಬದಲಾಯಿಸಿ ಪ್ರೇಮಲೋಕದಲ್ಲಿ ಒಂದು ಹೊಸ ಶೈಲಿಯನ್ನು ಅವರು ಪರಿಚಯಿಸಿದರು.
ತಂದ್ಕೊಡು. ಹೌದು.
ಅದು ಕೆಲವರಿಗೆ ಒಂಥರ ಸಹಿಸೋಕ್ಕಾಗಲಿಲ್ಲ. ಅದು ಸಹಜ.
ಹ್ಮ್ ಹ್ಮ್
ಹಿಂದಿಯಲ್ಲಿ ಶಂಕರ್ ಜೈಕಿಶನ್, ಲಕ್ಷ್ಮೀಕಾಂತ್ ಪ್ಯಾರ್ಲಾಲ್, ಕಲ್ಯಾಣ್ಜಿ ಆನಂದ್ಜಿ, OP Nayyar ಅವ್ರ ಶೈಲಿ ಇದ್ದಾಗ ಒಂದು r d burman ಬಂದಾಗ ತುಂಬ ಮಂದಿಗೆ ಅದು ಜೀರ್ಣಿಸ್ಕೊಳ್ಳೋಕ್ಕಾಗಲಿಲ್ಲ.
ಹ್ಮ್ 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 ಹ್ಮ್
r d ಬರ್ಮನ್ನು ಟೀಕೆ ಮಾಡಿದವರಿದ್ದಾರೆ, ಸುಮ್ಮನೆ ಸೌಂಡುಗಳು ಜಾಸ್ತಿ, ಪ್ರಯೋಗನೇ ಪ್ರತಿ ಹಾಡು ಪ್ರಯೋಗ ಥರ ಇರುತ್ತೆ, ಹಾಡಿನ ಥರ ಇಲ್ಲ ಅಂತ ಆ ಥರನೂ ಹೇಳಿದವರಿದ್ದಾರೆ.
ಹೋ ಹೋ ಹಾಂ ಓ ಓಕೆ.
ಇಲ್ಲಿ ಹಾಗಲ್ಲ.
ಹ್ಮ್ ಹ್ಮ್
ಇಲ್ಲಿ ಒಂದು ಹೊಸ ಶೈಲಿ ನೋಡಿದವರು, ಕೇಳಿದವರು ಸ್ವಲ್ಪ ಅವರನ್ನು ಕಾಯ್ತಾಯಿದ್ರು.
ಹ್ಮ್
ಅದಕ್ಕೆ ಪ್ರೇಮಲೋಕ ಬಂದಾಗ ಅದರ ಒಂದು ಹಾಡಿದೆ, ಎಲ್ಲ ಹಾಡು ಮಾಧುರ್ಯ.
ಹ್ಮ್ ಹ್ಮ್
ಅದು ಪ್ರೇಮಲೋಕದಿಂದ ಬಂದ ಪ್ರೇಮದ ಸಂದೇಶ ಅದೊಂದು, ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ ಅದು.
ಹೌದು ಹೌದು. ಪ್ರೇಮದ ಸಂದೇಶ. ಹೌದು. ಹ್ಮ್ ಪ್ರೇಮ ಗೀತೆ ಚಿನ್ನ. ಹ್ಮ್
ಆಮೇಲೆ ಚೆಲುವೆ ಒಂದು ಕೇಳ್ತೀನಿ ಇಲ್ಲ ಅಂದೆ ಕೊಡ್ತೀಯ ಅದು.
ಹೌದು.
ಹೀಗೆ 10 ಹಾಡುಗಳು.
ಹ್ಮ್
ಆದರೆ ಈ ಟೀಕಾಕಾರರು ಇದ್ದಾರಲ್ಲ, ಅವರು ಒಂದು ಹಾಡನ್ನು ಹಿಡ್ಕೊಂಬಿಟ್ರು.
ಹ್ಮ್ ಹ್ಮ್ ಹ್ಮ್
ಈ ನಿಂಬೆ ಹಣ್ಣಿನಂಥ ಹುಡುಗಿ ಬಂತು ನೋಡು, ಏ ಬಾಲು ಈ ಮಾಲು ಅಂತ ಹಿಡ್ಕೊಂಬಿಟ್ರು.
ಹ್ಮ್ ಯಾವ ಹಾಡು ಸರ್? ಓ ಹ್ಮ್ ಹ್ಮ್ ಹ್ಮ್
ಆ ಮಾಲು ಮಾಲು ಅಂತ ಒಂದು ಹೆಣ್ಣನ್ನು ಮಾಲು ಅಂತ ಕರೆದ್ರು.
ಆ ಒಂದು ಪದಾನ ಇಟ್ಕೊಂಡು ಟೀಕೆ ಮಾಡೋಕೆ ಶುರು ಮಾಡಿದ್ರು.
ಆ ಒಂದು ಪದನ ಇಟ್ಕೊಂಡು ಅಲ್ಲಿಂದ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಅದು ಅಲ್ಲಿಗೆ ತಣ್ಣಗಾಯಿತು.
ಹ್ಮ್ ಹ್ಮ್
ಯಾಕಂದರೆ ಒಂದು ಹಾಡಲ್ಲಿ ಒಂದು ಪದದಲ್ಲಿ ಇದು ಮಾಡೋದು, ಅದು ಚಿತ್ರೀಕರಣ ಸ್ವಲ್ಪ ಬೇರೆ ಥರ ಇತ್ತು. ಸ್ವಲ್ಪ ಸ್ವಲ್ಪ ತುಂಟತನ ಅಂತ ಹೇಳ್ಬೋದು ಅಥವಾ ಅಶ್ಲೀಲ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆದರೆ ಸಾಹಿತ್ಯದಲ್ಲಿ ಅದಿರಲಿಲ್ಲ. ಒಂದು ಮಾಲು ಒಂದು ಪದ ಬಿಟ್ಟರೆ.
ಹೌದು. ಹ್ಮ್
ಅಂದರೆ ಈ ಟೀಕೆಯವರು ಟೀಕೆ ಯಾಕೆ ಮಾಡ್ತಾರೆ ಅಂದರೆ, ಅವರಲ್ಲಿ ಒಂದು ಯಾರೋ ಒಬ್ಬರು ತಕ್ಷಣ ಒಂದು ಒಳ್ಳೆಯ ಹೆಸರು ಮಾಡಿದ ತಕ್ಷಣ ಮತ್ಸರ ಸಹಿಸ್ಕೊಳ್ಳಲ್ಲ.
ಹ್ಮ್ ಸಹಿಸ್ಕೊಳ್ಳೋದಿಕ್ಕೆ. ಹೌದು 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 ಹೌದು.
ಆ ಒಂದು ಆ ಗುಂಪು ಅಲ್ಲಿಂದ ಹುಟ್ಕೊಂಡ ಗುಂಪು ಇಲ್ಲಿವರೆಗೂ ಬಂದಿದೆ.
ಹ್ಮ್
ಅದರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ.
ಓ, ಇಲ್ಲಿವರೆಗೂ ಇವಾಗ್ಲೂ ಕೂಡ ಆ ಗುಂಪಿದೆ ಅಂತ ಆಯ್ತು ಹಾಗಾದ್ರೆ.
ಇವಾಗಲಿದೆ ಆ ಗುಂಪಿನ ಮಕ್ಕಳು, ಮರಿ ಮಕ್ಕಳೆಲ್ಲ ಇದ್ದಾರೆ.
ಓ, ತಲೆ ತಲೆಮಾರಿನಿಂದ ಅದೇ ಇದನ್ನ ಸೇಡನ್ನ ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರೆ.
ಹೌದು, ಹಾಂ, ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ಹೇಳ್ತೀನಿ. ಫಸ್ಟು ಗುರುಗಳ ಸಾಧನೆ ಬಗ್ಗೆ, ಕನ್ನಡ ಚಿತ್ರರಂಗಕ್ಕೆ ಸರ್ ಕೊಟ್ಟಂತಹ ಕೊಡುಗೆ ಹೇಳಲೇಬೇಕು.
ಹ್ಮ್ ಹ್ಮ್ ಹೇಳಲೇಬೇಕು ಅದು. ಹೌದು ಹೌದು ಹೌದು.
ಸೊ ಅವರು ಆವಾಗ ಎಲ್ಲ ಮದ್ರಾಸ್ ಅವರು ಅಲ್ಲ, ರಾಜನ್ ನಾಗೇಂದ್ರ ಆಗಲಿ, ರಂಗರಾವ್ ಆಗಲಿ, ವಿಜಯ ಭಾಸ್ಕರ್ ಆಗಲಿ, GK Venkatesh ಆಗಲಿ, ಎಲ್ಲ ಹೆಚ್ಚಿನವರು ಮದ್ರಾಸಲ್ಲೇ ರೆಕಾರ್ಡಿಂಗ್ ಮಾಡ್ತಿದ್ರು.
ಹ್ಮ್ ಹ್ಮ್
ನಾವಿವತ್ತು ಚೆನ್ನೈ ಅಂತೀವಿ, ಆವಾಗ ನಾವು ಮದ್ರಾಸ್ ಅಂತಿದ್ವಿ.
ಓಕೆ. ಹ್ಮ್. ಮದ್ರಾಸ್ ಅಂತಿದ್ವಿ
ಮದ್ರಾಸಲ್ಲಿ ಮದ್ರಾಸು ತುಂಬ ಬೆಳೆದಂಥ, ಚಿತ್ರರಂಗದಲ್ಲಿ ತುಂಬ ಬೆಳೆದಂಥ ಒಂದು ಕ್ಷೇತ್ರ ಆಗಿನ ಕಾಲದಿಂದ.
ಆಗಿನ ಕಾಲದಲ್ಲಿ. ಹ್ಮ್
ಅಲ್ಲಿ ಎಲ್ಲ ರೀತಿಯ ವಾದ್ಯಗಾರರು ಅಲ್ಲಿದ್ದರು.
ಹ್ಮ್ ಹ್ಮ್ ಹ್ಮ್
ಒಂದು ತಾಳ ಹೊಡೆಯೋನಿಂದ ಹಿಡಿದು ಇದು ಬ್ಯಾಕ್ ಪೈಪರ್ ಆಗಲಿ, ಟ್ರಂಪೆಟ್ ಆಗಲಿ, ಏನು ವಾದ್ಯ ಬೇಕು ಅಲ್ಲಿ ತಮಿಳ್ನಾಡಲ್ಲಿ ಸಿಗೋದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಎಲ್ಲ ಸಂಗೀತ ನಿರ್ದೇಶಕರಿಗೆ ಅನುಕೂಲ ಆಗ್ತಿತ್ತು ಅಲ್ಲಿ ಅವ್ರನ್ನ ಬಳಸ್ಕೊಳ್ಳೋಕ್ಕೆ.
ಹ್ಮ್. ಹೌದು.
ಕ್ರಮೇಣ ಬೆಂಗಳೂರಲ್ಲಿ ರೆಕಾರ್ಡಿಂಗ್ ಪ್ರಾರಂಭ ಆಯಿತು.
ಹ್ಮ್ ಹ್ಮ್
ಚಾಮುಂಡೇಶ್ವರಿ, ಡೆಕ್ಕನ್ನು ಮತ್ತು ಗಾನಲಹರಿ ಅರವಿಂದ್ ಸ್ಟುಡಿಯೋ.
ಹ್ಮ್.
ಸಂಕೇತ್ ಇನ್ನೂ ಆಗಿರಲಿಲ್ಲ.
ಓಕೆ.
80 ಈ ಪ್ರೇಮಲೋಕ ಸಮಯದಲ್ಲಿ ಸಂಕೇತ್ ಪ್ರಾರಂಭ ಆಯಿತು.
ಹ್ಮ್
shankar nag ಅವರಿಗೆ ಒಂದು ಕನಸಿತ್ತು, ಇಲ್ಲೊಂದು ಸ್ಟುಡಿಯೋ ಮಾಡಬೇಕು, ಈ ಸ್ಟುಡಿಯೋದಲ್ಲಿ ನಮ್ಮವರಿಗೆ ಕೆಲಸ ಸಿಗಬೇಕು, ನಮ್ಮ ಕನ್ನಡದ ಕೆಲಸ ಸಿಗಬೇಕು ಅಂತ ಅದು ಅವರ ಕನಸು.
ಹ್ಮ್. ಓಕೆ. ಹ್ಮ್. ನಮ್ಮ ಕನ್ನಡದವರಿಗೆ. ಹ್ಮ್
ಈ ಪ್ರೇಮಲೋಕ ಹಿಟ್ಟಾದ ಮೇಲೆ shankar nag ಅವರು Hamsalekha ಅವರ ಬಗ್ಗೆ ತುಂಬ ಅವರಿಗೊಂದು ಅಭಿಮಾನ, ಪ್ರೀತಿ.
ಹ್ಮ್ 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 ಹ್ಮ್
ಆಮೇಲೆ Hamsalekha ಗುರುಗಳನ್ನು ಅವರು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸ್ಟುಡಿಯೋನ ನೀವು ಬಳಸ್ಕೊಳ್ಳಿ ಅಂದರು.
ಹ್ಮ್. ಓಕೆ.
ಆವಾಗ Hamsalekha ಸರ್ ಒಪ್ಕೊಂಡು ಮುಂದಿನ ಪ್ರೇಮಲೋಕ ರಣಧೀರ ಮದ್ರಾಸಲ್ಲಿ ರೆಕಾರ್ಡ್ ಆಯಿತು.
ಹ್ಮ್ ಹ್ಮ್
ಅದರ ನಂತರ ಬಂದಂತಹ ಸಾಂಗ್ಲಿಯಾನ, ಅವಳೇ ನನ್ನ ಹೆಂಡತಿ, ಇದೆಲ್ಲ ಬೆಂಗಳೂರಲ್ಲಿ ರೆಕಾರ್ಡಿಂಗ್ ಶುರು ಮಾಡಿದರು.
ಹ್ಮ್
ಆಗ shankar nag ಅವರು ಅವರಿಗೊಂದು ದೊಡ್ಡ ಒಂದು ಕೋಣೆ ಕಂಪೋಸಿಂಗಿಗೆ ಅಂತ ಕೊಟ್ಟರು.
ಹ್ಮ್ ಹ್ಮ್. ಎಕ್ಸ್ಟ್ರಾ ಕೋಣೆಯನ್ನೇ ಕೊಟ್ಬಿಟ್ಟಿದ್ರು.
ಎಕ್ಸ್ಟ್ರಾ ಕೋಟೆ ಅವರ ಸಂಕೇತ ಸ್ಟುಡಿಯೋದಲ್ಲಿ Hamsalekha ಸರ್ಗೆ ಒಂದು ಕೋಣೆ ಕೊಟ್ಟರು.
ಹ್ಮ್. ಓಕೆ.
ಇಲ್ಲಿ ಕಂಪೋಸಿಂಗ್ ನೀವು ಇಲ್ಲೇ ಮಾಡಬೇಕು ನೀವು ಅಂತ.
ಹ್ಮ್ ಹ್ಮ್ ಹ್ಮ್.
ಪ್ರೊಡ್ಯೂಸರ್ಗೆ ಕೂತ್ಕೊಳ್ಳೋಕ್ಕೆ ಒಂದು ಸೋಫಾ, ಪ್ರೊಡ್ಯೂಸರ್ ಕೂತ್ಕೊಳ್ಳೋಕ್ಕೆ, ಸರ್ಗೆ ಒಂದು ಸೋಫಾ, ಇಡೀ ನೀಲಿ ಇದು ಕಾರ್ಪೆಟ್ ಥರದ್ದು ಹಾಕಿದರು ಗೋಡೆಗೆಲ್ಲ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಆಗ ಶಾಸ್ತ್ರಿ ಟ್ರ್ಯಾಕ್ ಸಿಂಗರ್ ಆಗಿದ್ದರು.
ಹಾಂ ಹಾಂ.
ನನಗೆ ಅನಂತನಾವಾಂತರದ ಮೂಲಕ ಗುರುಗಳ ಪರಿಚಯ ಆಯಿತು. ಪರಿಚಯ ಆಗಿ ಅವರು ಸ್ಟುಡಿಯೋಗೆ ನನ್ನ ಕರೆದ್ರು.
ಹಾಂ. ಹ್ಮ್.
ಹಾಗೆ ಸಂಕೇತ್ ಸ್ಟುಡಿಯೋ, ನಮ್ಮ ಅನಂತನಾವಾಂತರ ರೆಕಾರ್ಡಿಂಗ್ ಆಗಿದ್ದು ಸಂಕೇತ್ ಸ್ಟುಡಿಯೋದಲ್ಲಿ.
ಓಕೆ.
ಆವಾಗ shankar nag ಅವರೆಲ್ಲ ಬಂದು ನಮಗೆ ಹಾರೈಸಿ ಹೋಗಿದರು.
ಹಾಂ ಹಾಂ ಹಾಂ.
ಆಗ ಇವರು ಅಲ್ಲಿ ಕಂಪೋಸಿಂಗ್ ಮಾಡ್ತಿದ್ದಾಗ ನಾನು ಶಾಸ್ತ್ರಿ ಅವ್ರ ಮುಂದೆ ಕೂತ್ಕೋತಿದ್ವಿ.
ಹ್ಮ್
ಶಾಸ್ತ್ರಿ ಇವರು ಟ್ಯೂನ್ ಹೇಳಿದಾಗೆಲ್ಲ ಶಾಸ್ತ್ರಿ ಅದನ್ನು ಬರ್ಕೊಂಡು ಪ್ರೊಡ್ಯೂಸರ್ ಮುಂದೆ ಅದನ್ನು ಹಾಡಿ ತೋರಿಸಿದ್ರು.
ಹ್ಮ್
ಕೆಲವು ಸಲ ಹೆಚ್ಚಿನ ಸಮಯದಲ್ಲಿ ಗುರುಗಳೇ ಅದನ್ನು ಹಾಡಿ ತೋರಿಸಿದ್ರು.
ಹ್ಮ್.
ಆ ಗುರುಗಳ ಧ್ವನಿ ಸ್ವಲ್ಪ ಕಾನ್ಫಿಡೆಂಟಾಗಿ, ಆಮೇಲೆ ಡಾಮಿನೇಟಿಂಗ್ ವಾಯ್ಸ್ ಅದು Hamsalekha ಸಾರ್ದು.
ಹೌದು ಹೌದು ಹೌದು. ಹ್ಮ್
ಇದು ಹಾರ್ಮೋನಿಯಂ ಇಟ್ಕೊಂಡು ಅವರು ಯಾವುದೇ ಬೇರೆ ಯಾರು, ನಾನು ಸುಮಾರು 84ರಿಂದ ಸಾಹಿತ್ಯ ಬರ್ಕೊಂಡು ಶಂಕರ್ ಗಣೇಶ್ಗೆ, ಎಲ್ ವೈದ್ಯನಾಥನಿಗೆ, ರಾಜನ್ ನಾಗೇಂದ್ರ ಅವರಿಗೆ ಎಲ್ಲರಿಗೂ ಅವರಿಗೆ ಬರಿತಿದ್ದಾಗ ಶಂಕರ್ ಗಣೇಶ್ ಅವರಿಗೆ.
ಹ್ಮ್ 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 ಹ್ಮ್
ಸೊ ಒಬ್ಬರು ಗಿಟಾರಿಸ್ಟು, ಒಬ್ಬರು ಡೋಲಕ್ ಪ್ಲೇಯರು, ಒಬ್ಬರು ಹಾರ್ಮೋನಿಯಂ, ಈ ಥರ ಇತ್ತು.
ಹ್ಮ್ ಹ್ಮ್
Hamsalekha sir ಅಂದರೆ ಅವರು ಒಬ್ಬರೇ, ಒನ್ ಮ್ಯಾನ್ ಶೋ, ಹಾರ್ಮೋನಿಯಂ ಇಟ್ಕೊಂಡು.
ಹ್ಮ್. ಕಾಡಿನಲ್ಲಿ ರಾಜ ಹೇಗೋ ಅಲ್ಲಿ ಇವ್ರು ಹಾಗೆ.
ಹೌದು, ಅಲ್ಲಿ ilayaraja ಅವರಿದ್ದಾಗ ಇಲ್ಲಿ ಇವರು.
ಹೌದು.
ಸೊ ತಾಳ ಹೊಡ್ಕೊಂಡು, ಹಾರ್ಮೋನಿಯಂಗೆ ತಾಳ ಹೊಡ್ಕೊಂಡು ಅಲ್ಲೇ ನುಡಿಸ್ಕೊಂಡು ಟ್ಯೂನ್ ಓಕೆ ಮಾಡ್ತಿದ್ರು. ಅವರು ಒಂದು ಟ್ಯೂನು ವಿತ್ ಸಾಹಿತ್ಯದ ಜೊತೆಗೆ ಹೇಳೋರು. ಸೊ ಹೀಗೆ ಅದು ಪ್ರೊಡ್ಯೂಸರ್ಗೆ ಅಲ್ಲೇ ಓಕೆ ಆಗ್ತಿತ್ತು, ಡೈರೆಕ್ಟರ್ಗಳಿಗೆ ಅಲ್ಲೇ ಓಕೆ ಆಗ್ತಿತ್ತು <laughs> ಒಂದೊಂದೇ.
ಹ್ಮ್ ಹ್ಮ್. ಸಿಂಗಲ್ ಇದರಲ್ಲಿ ಓಕೆ ಆಗ್ಬಿಡ್ತಿತ್ತು. ತುಂಬಾ ಗ್ರೇಟ್ ಅಲ್ವಾ?
ಹಾಗಾಗಿ ಅವ್ರದ್ದು ಅಷ್ಟೊಂದು ಸಿನಿಮಾ ಮಾಡೋಕ್ಕೆ ಆಯಿತು.
ಹೌದು.
ಇದು shankar nag ಅವರು ಪ್ರತಿ ಸಂಕೇತಲ್ಲಿ ಮಾಡ್ತಿದ್ದಾಗೆಲ್ಲ ಬಂದು ಬಂದು ಹೋಗಿ ವಿಶ್ ಮಾಡಿ ಬಂದ ತಕ್ಷಣ ಕೇಳೋದು, ಗುರುಗಳೇ ಏನಿವತ್ತು ಹೊಸ ರುಚಿ ಅಂತ ಕೇಳೋರು.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್.
ಅಂದರೆ ಯಾವ ಹಾಡು ಮಾಡ್ತೀರಿ ಅಂತ, ವಸ್ತು ಏನೋ ಮಾಡ್ತಾರಂತ.
ದಿನ ಹೊಸ ಹೊಸದನ್ನ ತರ್ತಾ ಇದ್ರು ತೆರೆ ಮೇಲೆ ಅನ್ನುವಂಥದ್ದಲ್ವಾ?
ಹಾಂ ಹೌದು, ಏನು ಗುರುಗಳೇ ಹೊಸ ರುಚಿ ಅಂತ ಕೇಳೋರು ಅವರು. ಒಂದು 3 ಗಂಟೆ ಬನ್ನಿ ಅಡುಗೆ ತಯಾರಾಗುತ್ತೆ ಅಂತ. ಸೊ ಅಷ್ಟೊತ್ತಿಗೆ ಹಾಡು ರೆಡಿ ಆಗ್ತಿತ್ತು.
ಹ್ಮ್.
ಮಾರನೇ ದಿನ ಬಂದು ಕೇಳೋರು shankar nag ಅವರು, ಕೇಳಿಬಿಟ್ಟು ಹೋಗೋರು, ಖುಷಿಪಟ್ಟು ಹೋಗೋರು.
ಹ್ಮ್. ಹ್ಮ್. ಹ್ಮ್.
ಸೊ ಹೀಗೆ ನಡೀತಾ ಇತ್ತು. ಕೊನೆಗೆ ಒಂದು ದಿವಸ shankar nag ಅವರು ಕಣ್ಮರೆ ಆದರು. 90ನೇ ಇಸ್ವಿ, 90, 91ರಲ್ಲಿ ಹೋಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದರೆ ಗುರುಗಳು ಕಂಟಿನ್ಯೂ ಮಾಡಿದ್ರು ಸಂಕೇತಲ್ಲಿ ರೆಕಾರ್ಡಿಂಗ್ ಮಾಡ್ತಾಯಿದ್ದಾಗ.
ಹ್ಮ್. ಓಕೆ ಓಕೆ. ಹಾ. ಹ್ಮ್.
ಆಗ ಹೇಗಿತ್ತಂದರೆ, ಮದ್ರಾಸಿಂದ ಒಂದು 60-70 ಮಂದಿ ಮ್ಯೂಸಿಷಿಯನ್ಸು ಟ್ರೈನಲ್ಲಿ ಬರೋರು.
ಹ್ಮ್. ಹ್ಮ್. ಓಕೆ, ಅಲ್ಲಿಂದ.
ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಒಬ್ಬರು ಅರೇಂಜರ್ ಇದ್ದಿದ್ದರು, ಜಗನ್ನಾಥ್ ಅಂತ.
ಹಾ. ಹ್ಮ್ ಹ್ಮ್. ಹಾ. ಹ್ಮ್.
ಅವರು ಯಾರ್ಯಾರು ಮ್ಯೂಸಿಷಿಯನ್ಸು ಇದ್ದಾರೋ ಅವರಿಗೆಲ್ಲ ಟ್ರೈನ್ ಟಿಕೆಟ್ ಮಾಡಬೇಕು, ಪ್ರೊಡ್ಯೂಸರ್ ದುಡ್ಡು ಕೊಡಬೇಕು ಟ್ರೈನ್ ಟಿಕೆಟ್ಗೆ.
ಹ್ಮ್. ಹೌದು.
ಅಲ್ಲಿಂದ ಅವರನ್ನು ರೈಲ್ವೆ ಸ್ಟೇಷನಿಂದ ಆನಂದರಾವ್ ಸರ್ಕಲಲ್ಲಿ ಸಂಧ್ಯಾ ಲಾಡ್ಜ್, ಅದು ಸ್ಟುಡಿಯೋಗೆಲ್ಲ ಹತ್ತಿರ, ಅದು ಮಧ್ಯೆ ಸಂಧ್ಯಾ ಲಾಡ್ಜ್ಗೆ ಕರ್ಕೊಂಬಂದು ಅಲ್ಲಿ ರೂಮ್ ಹಾಕಬೇಕಾಯಿತು.
ಹ್ಮ್. ಪಿಕ್ ಮಾಡಿ. ಹ್ಮ್. ಹ್ಮ್.
ರೂಮ್ ಹಾಕಿ ಈ ಬಸ್ಸಲ್ಲಿ ಒಂದು ಬಸ್ ಬುಕ್ ಮಾಡಿ ಆ ಬಸ್ಸಲ್ಲಿ ಎಲ್ಲ ಮ್ಯೂಸಿಷಿಯನ್ಸ್ ಬರ್ತಿದ್ರು.
ಹ್ಮ್.
ಬೆಳಿಗ್ಗೆ ಫ್ರೆಶ್ ಆಗಿ 8 ಗಂಟೆಗೆ ಸ್ಟುಡಿಯೋಗೆ ಬಸ್ಸು ಬಂದು ಡ್ರಾಪ್ ಮಾಡೋದು.
ಹ್ಮ್ ಹ್ಮ್.
ರಾತ್ರಿ ಆ ಬಸ್ಸು ಕಾಯ್ತಾ ಇರೋದು, ಮತ್ತು ಅವ್ರನ್ನ ರೂಮಿಗೆ ಬಿಡೋದಕ್ಕೆ.
ಓಕೆ.
ಇದು ನಡೀತಾ ಇತ್ತು. ಸೊ ಅಲ್ಲಿಗೆ ಎಷ್ಟು ಖರ್ಚಾಯಿತು?
ಹ್ಮ್. ಹೌದು.
ಒಂದು ಟ್ರೈನ್ ಟಿಕೆಟು, ಒಂದು ಅವ್ರನ್ನ ಕರ್ಕೊಂಬರೋಕ್ಕೆ ಬಸ್ಸು, ಆಮೇಲೆ ಸಂಧ್ಯಾ ಲಾಡ್ಜಿಂಗ್ ಅದು, ಮತ್ತು ಅವ್ರನ್ನ ಕರ್ಕೊಂಬರೋಕ್ಕೆ ಇದು ಮಾಡೋದಕ್ಕೆಲ್ಲ ಬಾಟ.
ಹ್ಮ್. ಬಸ್ ಬಸ್. ಹ್ಮ್. ಲಾಡ್ಜ್. ಹೌದು. ಹ್ಮ್. ಎಕ್ಸ್ಟ್ರಾ ಚಾರ್ಜಸ್.
ಸೊ ಇದೆಲ್ಲ ನಡೀತಾ ಇತ್ತು.
ಹ್ಮ್.
ಇದನ್ನು ಈ ಸಂದರ್ಭದಲ್ಲಿ Hamsalekha ಗುರುಗಳು ಮದ್ರಾಸ್ ಯೂನಿಯನ್ ಮೆಂಬರ್ ಆಗಿದ್ದರು.
ಹ್ಮ್. ಹ್ಮ್. ಹಾ ಹಾ ಹಾ.
ಮದ್ರಾಸ್ ಯೂನಿಯನ್ ಅಂದರೆ ಅದು ಇದು ಮ್ಯೂಸಿಷಿಯನ್ಸ್ ಯೂನಿಯನ್, ಭಾಳ ಸ್ಟ್ರಾಂಗ್ ಅದು.
ಹ್ಮ್. ಹ್ಮ್ ಹ್ಮ್.
ಅದರ ಮೆಂಬರ್ ಆಗಿದ್ದರು ಅವರು.
ಹ್ಮ್.
ಸೊ ಆದರೂ ಇಲ್ಲಿ ಕೆಲಸ ಮಾಡ್ತಿದ್ದರು, ಕನ್ನಡಕ್ಕೆ ಕೆಲಸ ಮಾಡ್ತಿದ್ರು, ತಮಿಳು ಸಿನಿಮಾನೂ ಒಂದು ಕೆಲವಷ್ಟು ಮಾಡಿದ್ದಾರೆ.
ಹ್ಮ್. ಕನ್ನಡ ಚಿತ್ರರಂಗ. ಹ್ಮ್.
ಆಗ ಅವರಿಗೆ ಒಂದು ಯೋಚನೆ ಬಂತು ಗುರುಗಳಿಗೆ, ಇಲ್ಲಿ ಅವ್ರನ್ನೇ ಇಟ್ಕೊಂಡು ಮಾಡಿದರೆ ಹೇಗೆ, ಆಗ ಇದೆಲ್ಲ ಖರ್ಚು ಉಳಿಯುತ್ತೆ,
ಹ್ಮ್. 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 ಹೌದು, ನಮ್ಮವ್ರನ್ನ ಬೆಳೆಸ್ದಂಗೂ ಆಗುತ್ತೆ.
ಬೆಳೆಸ್ದಂಗೆ ಆಗುತ್ತೆ. ಆಗ ತಬಲಾ ವಾದಕ ವೇಣುಗೋಪಾಲ್ ರಾಜು ಅವರು ತಬಲಾ ಮಾಂತ್ರಿಕ ಅಂತ ಹೇಳ್ಬೋದು.
ಹಾ ಹಾ. ಹೌದು ಹೌದು.
ವೇಣುಗೋಪಾಲ್ ರಾಜು ಅವ್ರನ್ನ ಕರೆದು, ವೇಣು ಈಗ ಇಲ್ಲಿ ಅವ್ರು ಸಿಗ್ತಾರೇನೋ ಮ್ಯೂಸಿಷಿಯನ್ಸು ಅಂತ.
ಹಾ.
ಸರ್ ಸಿಗ್ತಾರೆ ಸರ್, ನಿಮ್ಗೆ ಯಾರು ಬೇಕು ಕರ್ಕೊಂಬರ್ತೀನಿ ಅಂತ.
ಹ್ಮ್.
ಡೋಲಕ್ಕು ತಬಲಾ ಎಲ್ಲ ಇದ್ದಾರೆ ಸರ್ ಇಲ್ಲಿ ಅಂತೇಳ್ಬಿಟ್ಟು ಒಂದು ಲಿಸ್ಟ್ ಮಾಡು, ವಯಲಿನಿಸ್ಟ್ಗಳು ಸಿಗ್ತಾರಾ ಅಂತ.
ಹ್ಮ್. ಹ್ಮ್.
ಇದ್ದಾರೆ ಸರ್, ಅಗಸ್ಟಿನ್ ಅಂತಿದ್ದಾರೆ, ಅವ್ರ ಸ್ನೇಹಿತರು ನೆಲ್ಸನ್ ಒಂದಷ್ಟು ಜನ ಇದ್ದಾರೆ, ನನಗೆ ಪರಿಚಯ ಇದ್ದಾರೆ, ಅವರು ಭಕ್ತಿಗೀತೆಗೆಲ್ಲ ನುಡಿಸ್ತಾರೆ, ಅವ್ರನ್ನ ಕರ್ಕೊಂಬರ್ತೀನಿ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್. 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 ಹ್ಮ್.
ಹೀಗೆ ಆಯಿತು, ನಿನ್ನ ಜವಾಬ್ದಾರಿಯಪ್ಪ ಅಂತ ಜವಾಬ್ದಾರಿ ಕೊಟ್ಟರು.
ವೇಣುವರಿಗೆ ಪೂರ್ತಿ ಜವಾಬ್ದಾರಿ ವಹಿಸ್ಬಿಟ್ರು. ಹ್ಮ್.
ವೇಣು ಮತ್ತು ಆನೂರು ಅನಂತ ಶರ್ಮಾ ಅಂತ, ಶಿವು ಅಂತ ನಾವು ಕರಿತೀವಿ, ಅದಪ್ಪಕ್ಕೆ ಮೃದಂಗ ಎಲ್ಲ ನುಡಿಸ್ತಾರೆ ಅವರು.
ಹ್ಮ್. ಹ್ಮ್ ಹ್ಮ್. ಹಾ ಹಾ.
ವೇಣು ಮತ್ತು ಕೆಲವು ಎಲ್ಲ ಸೇರಿ ಬೆಂಗಳೂರಿನ ವಾದ್ಯಗಾರರನ್ನು ಒಂದು ಸಂಘಟನೆ ಮಾಡಿ
ಹ್ಮ್. ಹ್ಮ್. ಒಟ್ಟುಗೂಡ್ಸಿ. ಹ್ಮ್.
ನುಡಿಸಿ ಇದು ಮಾಡಿದರು.
ಹ್ಮ್.
ಫಸ್ಟ್ ಫಿಲ್ಮು ಪುರುಷೋತ್ತಮ ಅಂತ ಶಿವಣ್ಣಂದು,
ವಾವ್! ಫಸ್ಟ್ ಫಿಲ್ಮೇ ಶಿವಣ್ಣ ಅವ್ರದ್ದು.
ಶಿವಣ್ಣ ಅವ್ರದ್ದು, ಬರೀ ಬೆಂಗಳೂರು ಮ್ಯೂಸಿಷಿಯನ್ಸ್.
ಗ್ರೇಟ್. ಹ್ಮ್.
ಅದು ರೆಕಾರ್ಡಿಂಗ್ ಆಯಿತು 91ರಲ್ಲಿ, ಅದು 92ರಲ್ಲಿ ರಿಲೀಸ್ ಆಯಿತು.
ಹ್ಮ್. ಹ್ಮ್. ಓಕೆ.
90ರಲ್ಲಿ ರೆಕಾರ್ಡಿಂಗ್ ಮಾಡಿ ಆ ಖುಷಿಗೆ ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಕರೆದು, ನೋಡಪ್ಪ ನಾವೇ ಒಂದು ಸಂಘ ಮಾಡೋಣ ಅಂಥೇಳಿ ಸಂ ಸಂ ಅಂತ ಮಾಡಿದ್ರು.
ಹ್ಮ್. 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 ಓಕೆ.
ಸಂಗೀತ ಸಂಘ, ಬರೀ ಕನ್ನಡದ ವಾದ್ಯಗಾರರು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿವರೆಗೆ ಒಂದು ತಾಳ ಹೊಡೆಯೋಕ್ಕೂ ಮದ್ರಾಸಿಂದ ಬರಬೇಕಾಯ್ತು, ಚೆನ್ನೈಯಿಂದ ಕರೆಸ್ಬೇಕಾಯ್ತು.
ಅಲ್ಲಿಂದ ಕರ್ಸ್ಬೇಕಾಗಿತ್ತು ನಾವು. ಹ್ಮ್.
ಸೊ ಇವರು ಈ ಥರ ಮಾಡಿದ್ರು, ಸಂಗೀತ ಸಂಘ ಮಾಡಿದ್ರು, ಯೂನಿಯನು, ನಮಗೆಲ್ಲ ಹುಮ್ಮಸ್ಸು ಒಂದು.
ಹ್ಮ್, ಹೌದು.
ನಾನಿನ್ನು ಮ್ಯೂಸಿಕ್ ಡೈರೆಕ್ಟರ್ ಆಗಿರಲಿಲ್ಲ ಆಗ, ನಾನು ಬರೀ ಪ್ಯಾಡ್ ಪೆನ್ ಹಿಡ್ಕೊಂಡು ಹಾಡು ಬರೀತಿದ್ದಷ್ಟೇ.
ಓಕೆ. ನೀವಿನ್ನೂ ಇದಕ್ಕೆ ಕಾಲಿಟ್ಟಿರ್ಲಿಲ್ಲ. ಹಾ ಹಾ ಹಾ.
ಆದರೆ ಇವ್ರ ಬಗ್ಗೆ ಒಂದು ಅಭಿಮಾನ, ಸ್ಟುಡಿಯೋಗೆ ದಿನ ಹೋಗ್ತಿದ್ದೆ, ನನಗೆ ಆರ್ಕೆಸ್ಟ್ರಾ ನೋಡೋದು ಖುಷಿ, ಎಲ್ಲ ಪರಿಚಯ ಎಲ್ಲ ಆಗಿತ್ತು.
ಹ್ಮ್. ಹ್ಮ್. ನೀವು ಆಗೋಕ್ಕಿಂತ ಮುಂಚೆ ಹಾಗಾದ್ರೆ ಸ್ಟುಡಿಯೋಗಳಿಗೆ ಎಲ್ಲ ಹೋಗ್ತಾ ಇದ್ರಿ.
ಹೋಗ್ತಾ ಇದ್ದೆ, ಎಲ್ಲ ಹಾಡು ಬರೀತಿದ್ನಲ್ಲ ಆವಾಗ ಎಲ್ಲರಿಗೂ ಬರೆಯುವಾಗ ನಾವು ಸ್ಟುಡಿಯೋದಲ್ಲಿ ಹೋಗಲೇಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹೌದು.
ಆವಾಗ ಪದ್ಧತಿ ಹೇಗಿತ್ತು ಅಂತಂದರೆ, ಸಂಗೀತ ನಿರ್ದೇಶಕರು, ಹಾಡು ಬರೆದ ಸಾಹಿತಿಗಳು, ಹಾಡು ಬರೆಯೋ ಸಾಹಿತಿಗಳು, ಪ್ರೊಡ್ಯೂಸರು, ಡೈರೆಕ್ಟ್ರು, ಇಷ್ಟು ಜನ ಅಲ್ಲಿರಬೇಕು.
ಹ್ಮ್. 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 ಹಾ. ಓ, ಹಾಗಿತ್ತು.
ಹಾಂ, ಯಾಕಂದರೆ ಏನಾದರೂ ತಿದ್ದುಪಡಿ ಬೇಕು ಅಂದರೆ ಗಾಯಕರು ಏನಾದರೂ ಅವರಿಗೆ ಆವಾಗ ಹಾಡ್ತಿದ್ದಿದ್ದು SPB ಅವರು, ಆಮೇಲೆ ಜಾನಕಿಯಮ್ಮ, ಚಿತ್ರಮ್ಮ ಹಾಡ್ತಿದ್ರು.
ಹ್ಮ್. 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 ಓಕೆ ಸರ್, ನೀವು ಅವಾಗಲೇ ಹೇಳ್ತಾ ಇದ್ರಿ Hamsalekha ಅವ್ರದ್ದು ಸ್ಟುಡಿಯೋ ಹೆಂಗಿತ್ತು, ನೀವ್ಯಾವ ಹೆಂಗೆ ಹೋಗ್ತಾ ಇದ್ರಿ ಅಂತ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋದಾದ್ರೆ.
ಸೊ ಇದು ಸಂಕೇತಲ್ಲಿ
ಹ್ಮ್.
shankar nag ಅವರು ಅವರಿಗೆ ಜಾಗ ಕೊಟ್ಟಿದ್ರು ಕಂಪೋಸಿಂಗಲ್ಲಿ.
ಹಾ. ಹ್ಮ್.
ಸೊ ಇದು ಸಂಸಮ್ ಅಂತ ಒಂದು ಸಂಘ.
ಸಂಘ. ಹ್ಮ್.
ದುರದೃಷ್ಟವಶಾತ್ shankar nag ಇರಲಿಲ್ಲ. ಅವ್ರು ಇದ್ದಿದ್ರೆ ತುಂಬ ಖುಷಿ ಪಡ್ತಿದ್ರು.
ಹ್ಮ್.
ಯಾಕಂದರೆ ಸ್ಥಳೀಯರನ್ನು ಇಟ್ಕೊಂಡು ಇವರು ರೆಕಾರ್ಡಿಂಗ್ ಮಾಡ್ತಾ ಇದ್ದಾರೆ, ಅದು 10-20 ಅಲ್ಲ, 50-60 ಮಂದಿಯನ್ನು ಇಟ್ಕೊಂಡು.
ಹೌದು. ಹ್ಮ್. ಹ್ಮ್. ಅಬ್ಬಾ!
ಹಾಂ, ಅಷ್ಟು ಜನ ಸಿಕ್ಕಿದ್ದು ಕರ್ನಾಟಕದಲ್ಲಿ ನಿಜ.
ಹಾ ಹಾ ಹಾ. ನಿಜವಾಗ್ಲೂ ಹೌದು. ಹ್ಮ್. ಅದು ಆ ಕಾಲದಲ್ಲಿ.
ಇನ್ನೊಂದು
ಹ್ಮ್.
ಎಲ್ಲದಕ್ಕೂ ಸಿನಿಮಾ ಸಂಗೀತಕ್ಕೆ ನುಡಿಸೋರು ಅಂದರೆ ಅದು ಮದ್ರಾಸ್ನವರು, ತಮಿಳಿಯನ್ಸು ಅಂತ ಇತ್ತು.
ಹ್ಮ್. ಮದ್ರಾಸ್. ಹ್ಮ್. ಹ್ಮ್.
ಇಲ್ಲ, ನಮ್ಮ ಕನ್ನಡದವ್ರು ಇದ್ದಾರೆ ಅಂತ Hamsalekha sir first time ಸಂಸಮ್ ಮಾಡಿ ಇಲ್ಲಿ ಅವ್ರನ್ನ ಇಟ್ಕೊಂಡು ಮಾಡಿದರು.
ಹ್ಮ್. ಬಹುಶಃ Hamsalekha ಸರ್ ಅಕಸ್ಮಾತ್ ಇಂಟ್ರೊಡ್ಯೂಸ್ ಮಾಡಿಲ್ಲ ಅಂತ ಅಂದಿದ್ರೆ ಇವಾಗಲೂ ನಾವು ಹೊರಗಡೆಯಿಂದ ಕರೆಸ್ಬೇಕಾದಂಥ ಪರಿಸ್ಥಿತಿ ಬರ್ತಿತ್ತು ಅನ್ನೋ ನಮಗೆ ಗೊತ್ತಿರಲಿಲ್ಲ ಅಲ್ವಾ?
ಹೌದೌದು, ಅದೊಂದು ತಲೆಯಲ್ಲಿ ಕೂತಿತ್ತು, ಸಿನಿಮಾಕ್ಕೆ ನುಡಿಸೋರು ಅವರಪ್ಪ ಅಂತ.
ಹೌದು. ಹೌದು ಹೌದು ಹೌದು. ನಿಜ.
ಇವರೆಲ್ಲ ಪಾಪ ಭಾವಗೀತೆಗಳಿಗೆ, ಸುಗಮ ಸಂಗೀತ ಮತ್ತು ಭಕ್ತಿಗೀತೆ, ಜಾನಪದ ಸಂಗೀತ, ಈ ಕ್ಯಾಸೆಟ್ಗಳಿರ್ತಾವಲ್ಲ ಪ್ರೈವೇಟ್ ಕ್ಯಾಸೆಟು, ಅದಕ್ಕೆ ಮಾತ್ರ ನುಡಿಸೋರಾಗಿದ್ದರು.
ಹಾಂ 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 ಹಾಂ. ಹ್ಮ್.
ಅವ್ರನ್ನ ಎಳ್ಕೊಂಬಂದು ಸಿನಿಮಾಕ್ಕೆ ಈ ವೇಣು, ತಬಲಾ ವೇಣು ಅವರು ಎಲ್ಲ ಸಂಘಟನೆ ಶಿವ ಎಲ್ಲ ಸೇರಿಕೊಂಡು ಇವ್ರನ್ನ ಇಲ್ಲಿ ತಂದರು.
ಹ್ಮ್. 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 ಹ್ಮ್.
ಸೊ ಇದು ಒಂದು ಆಯಿತು.
ಹ್ಮ್.
ಸುಮಾರು ಒಂದು 4-5 ರೆಕಾರ್ಡಿಂಗು ಆಗುವವರೆಗೂ ಗೊತ್ತಾಗಲಿಲ್ಲ.
ಹ್ಮ್. ಹ್ಮ್.
ಆವಾಗ ಮೊಬೈಲ್ ಇರಲಿಲ್ಲ.
ಹೌದಾ?
ಆಮೇಲೆ ಮದ್ರಾಸಿಗೆ ಸುದ್ದಿ ಬಂತು, Hamsalekha ಗುರುಗಳು ಎಲ್ಲ ಕನ್ನಡದವ್ರನ್ನೇ ಇಟ್ಕೊಂಡು ರೆಕಾರ್ಡಿಂಗ್ ಮಾಡ್ತಾಯಿದ್ದಾರೆ, ನಮ್ಮವ್ರನ್ನ ಕಟ್ ಮಾಡಿದ್ದಾರೆ.
ಹ್ಮ್. ಓಕೆ. ಹ್ಮ್. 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 ಹ್ಮ್.
ಹಾಂ, ಇದಕ್ಕೇನು ಮಾಡಬೇಕು? ಅವ್ರನ್ನ ನಾವು ಬ್ಯಾನ್ ಮಾಡಬೇಕು,
ಓ, Hamsalekha ಅವ್ರನ್ನ ಬ್ಯಾನ್ ಮಾಡೋಣ ಅಂತ ಆಯ್ತು.
ಬ್ಯಾನ್ ಮಾಡೋಣ ಅಂತ.
ಹ್ಮ್.
ಸೊ ಯೂನಿಯನ್ನಿಂದ ಅವ್ರನ್ನ ಬ್ಯಾನ್ ಮಾಡಿದರು.
ಹ್ಮ್.
ಇವರು ಯೂನಿಯನ್ ಮೆಂಬರು, ತಮಿಳು ಯೂನಿಯನ್ಗೂ ಮೆಂಬರ್.
ಹ್ಮ್.
ಯಾಕಂದರೆ ಅದು ತಮಿಳು ಯೂನಿಯನ್ ಅಲ್ಲ, South Indian musicians union.
ಹೌದು ಸರ್. ಹಾಂ. Okay okay. ಹಾಂ ಹಾಂ.
Telugu, Tamil, Malayalam, Kannada ಎಲ್ಲ ಮ್ಯೂಸಿಷಿಯನ್ಸ್ಗೂ ಅದು ಯೂನಿಯನ್ ಅದು.
ಹ್ಮ್. ಹ್ಮ್. ಮಿಕ್ಸ್. ಹ್ಮ್. ಹ್ಮ್.
ಆದ್ದರಿಂದ ಬ್ಯಾನ್ ಮಾಡಿದರು.
ಓಕೆ.
ಇವರಿಗೆ ಸಿನಿಮಾದ ಮೇಲೆ ಸಿನಿಮಾ ಬರ್ತಾನೆ ಇದೆ, ಈ ಬ್ಯಾನ್ ಎಲ್ಲ ಅವ್ರು ಕ್ಯಾರೆ ಮಾಡಿಲ್ಲ, ಮಾಡ್ತಾನೆ ಇದ್ರು ರೆಕಾರ್ಡಿಂಗ್.
ಹ್ಮ್.
ಅದೇ ಟೈಮಿಗೆ ಭಾನುವಾರ ರೆಕಾರ್ಡಿಂಗ್ ಮಾಡಬಾರ್ದು ಯಾರು ಅಂತ ಒಂದು ರೂಲ್ಸ್ ಬಂತು.
ಹ್ಮ್.
ಅದು ಆ ಮದ್ರಾಸ್ ಯೂನಿಯನ್ನಿಂದ.
ಮದ್ರಾಸಿಂದ. ಹಾಂ.
ಇವರು ಭಾನುವಾರನೂ ಕೆಲಸ ಮಾಡ್ತಿದ್ರು.
ಹ್ಮ್.
ಎಂಥ ಸ್ಥಿತಿ ಅಂದರೆ ಗುರುಗಳದ್ದು, ಒಂದು 3 ಸ್ಟುಡಿಯೋ ಸಾಲ್ತಿರ್ಲಿಲ್ಲ ಅವ್ರಿಗೆ.
ಹ್ಮ್. ಹ್ಮ್.
ಚಾಮುಂಡೇಶ್ವರಿ, ಸಂಕೇತ್, ಪ್ರಸಾದ್.
ಹ್ಮ್.
ಆಗ್ತಾನೆ ಪ್ರಸಾದ್ ಸ್ಟುಡಿಯೋ ಶುರುವಾಗಿತ್ತು.
ಶುರುವಾಗಿದ್ದು.
3 ಸ್ಟುಡಿಯೋದಲ್ಲೂ ಆರ್ಕೆಸ್ಟ್ರಾ, ಅಲ್ಲೊಂದು 40, ಇಲ್ಲೊಂದು 40 ಜನ, ಅಲ್ಲೊಂದು 50 ಜನ, ಒಟ್ಟು ಇವರು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಒಂದು ಕಾರಲ್ಲಿ ಅಲ್ಲಿ ಹೋಗೋದು, ಸ್ವಲ್ಪ ಅವ್ರನ್ನೆಲ್ಲ ಇದು ಮಾಡೋದು, ಅಬ್ಸರ್ವ್ ಮಾಡೋದು, ರಿಹರ್ಸಲ್ ನೋಡೋದು, ಹಾಂ ಓಕೆ ಅಂತ ಹೇಳೋದು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಒಬ್ಬರು ಸ್ಯಾಕ್ಸ್ ರಾಜ ಅವರು ಸ್ಯಾಕ್ಸಫೋನ್ ನುಡಿಸ್ತಿದ್ದು, ಅವರು ಕಂಡಕ್ಟಿಂಗ್ ಮಾಡ್ತಿದ್ರು, ಸಾಲ್ತಿರ್ಲಿಲ್ಲ ಅವರಿಗೆ.
ಹ್ಮ್. ಹ್ಮ್.
ಇಲ್ಲಿ ಸ್ಯಾಕ್ಸಫೋನ್ ರಾಜ ಅವರು, ಅಲ್ಲಿ ವೆಂಕಟೇಶ್ ಅಂತೊಬ್ಬರು, ಇನ್ನೊಂದು ಕಡೆ ಜಯಶೇಖರ್, ಈ ಥರ.
ಹಾಂ. ಹಾಂ.
ಸೊ ಹೀಗೆ ನಡೀತಾ ಇದ್ದಂಥ ಒಂದು ವೈಭವದ ಕಾಲ ಅದು.
ಹ್ಮ್. ಎಲ್ಲದನ್ನು ಕೂಡ ಇವರೊಬ್ಬರೇ ಮ್ಯಾನೇಜ್ ಮಾಡಿಕೊಂಡು ಹೋದಂತಹ ಒಂದು ಕಾಲ.
ಹಾಂ ಹೌದು. ಅಂಥ ಟೈಮಲ್ಲಿ ಇವರು ಬ್ಯಾನ್ ಮಾಡಿದ್ರಂದರೆ ಹೆಂಗಾಗಬೇಕು?
ಹೌದು. ನಿಜ.
ಇವ್ರು ಕ್ಯಾರ್ ಮಾಡಲಿಲ್ಲ.
ಹ್ಮ್.
ಮತ್ತು ಮಾಡ್ತಾರೆ ಅಂದಾಗ ಅವರು ಇನ್ನೊಂದು ತಂತ್ರ, ಬ್ರಹ್ಮಾಸ್ತ್ರ ಯೂಸ್ ಮಾಡಿದರು.
ಹ್ಮ್. ಮದ್ರಾಸ್ ಕಡೆಯಿಂದ. ಹಾಂ.
SP Balasubrahmanyam ಅವರು, ಚಿತ್ರ ಅವರು, ಜಾನಕಿ ಅಮ್ಮ ಅವರು ಯಾರು Hamsalekha ಅವರಿಗೆ ಹಾಡಬಾರ್ದು.
ಹ್ಮ್. ಓ, ಹೀಗೆ.
ನೀವು ಹೋಗಲೇಬಾರ್ದು, ಬೆಂಗಳೂರಿಗೆ ಹೋಗಲೇಬಾರ್ದು, ಅವರು ಇಲ್ಲಿ ಬರಬಾರ್ದು, ಈ ಥರ.
ಹ್ಮ್ ಹ್ಮ್. ಹಾಗಂತೂ ನೀವು ಬರ್ಬೋದು. ಹಾ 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 ಹಾ.
ಬಾಲವರಿಗೆ ಬಾಲವರು ಪೀಕಲ್ಲಿದ್ದ ಸಮಯ, Hamsalekha ಗುರುಗಳು ಪೀಕಲ್ಲಿದ್ದ ಸಮಯ, ಆಮೇಲೆ Hamsalekha ಗುರುಗಳು ಜಾಸ್ತಿ ಹಾಡು ಬಾಲವರು ಹಾಡ್ತಾ ಇದ್ದಿದ್ದು, ಇದು ಹೀಗಾಯ್ತಲ್ಲ ಅಂತ ಬಾಲವರಿಗೆ ತಲೆ ಕೆಟ್ಟು ಅವರು ಬೆಂಗಳೂರಿಗೆ ಬಂದರು.
ಪೀಕಲ್ಲಿದ್ದ ಸಮಯ. ಹ್ಮ್ ಹ್ಮ್. ಓಕೆ.
ಬೆಂಗಳೂರಿಗೆ ಬಂದು ಸಂಕೇತಿಗೆ ಬಂದು ಗುರುಗಳಿಗೆ ಹೇಳಿ ಕಳಿಸಿದರು, ನಾನು ಬಂದಿದ್ದೀನಿ ಮಾತಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವತ್ತು ಅವರ ರೆಕಾರ್ಡಿಂಗ್ ಇರಲಿಲ್ಲ, ಬಟ್ ಗುರುಗಳು ಬಂದರು.
ಹ್ಮ್ ಹ್ಮ್
ಬಂದು ಬಾಲವ್ರ ಜೊತೆ ಈಗ ಮಾತಾಡ್ತಾ, ಲೋಕಾಭಿನಯ ಮಾತಾಡ್ತಾ,
ಹ್ಮ್
ಏನು Hamsalekha ಅವರೇ ಹೀಗಾಯಿತು ಅಂತ ಅವ್ರು ಕೇಳಿದಾಗ ಒಂದು ನಕ್ಬಿಟ್ರು.
ಹ್ಮ್
ನೋಡಿ ಬಾಲವರೇ, ಇಷ್ಟು ವರ್ಷ ಮದ್ರಾಸ್ ಮ್ಯೂಸಿಷಿಯನ್ಸೇ ನುಡಿಸ್ತಾಯಿದ್ರು, ಇಲ್ಲಿ ತುಂಬ ಮಂದಿ ಕಲಾವಿದರು ಇದ್ದಾರೆ, ಇವರಿಗೆ ಯಾವಾಗ ಅವಕಾಶ ಆಗೋದು, ಇವ್ರನ್ನ ನಾವು ಬಳಸ್ಕೋಬೇಕಲ್ವ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್
ಜೊತೆಗೆ ಅಲ್ಲಿಂದ ಅವರ ಟ್ರೈನ್ ಟಿಕೆಟು, ಬಸ್ ಅದು ಬುಕ್ಕಿಂಗ್ ಮಾಡೋದು, ಅವ್ರನ್ನ ಲಾಡ್ಜಿಂಗಲ್ಲಿ ಕರ್ಕೊಂಬರೋದು, ಇದೆಲ್ಲ ಪ್ರೊಡ್ಯೂಸರ್ಗೆ ಒಂದು ಎಕ್ಸ್ಟ್ರಾ ಬರ್ಡನ್ ಅದು.
ಹ್ಮ್. ಹೌದು.
ಇದು ಸಿನಿಮಾ ಖರ್ಚಿಗಿಂತ ಹೊರತಾದ್ದು.
ಹ್ಮ್ ಹ್ಮ್. ಅದು ನಿಜ.
ಈಗ ಇದನ್ನು ನಾನು ಪ್ರೊಡ್ಯೂಸರ್ ನನ್ನ ಹತ್ರ ಕೇಳ್ತಾರೆ, ಇದೆಲ್ಲ ಅವಾಯ್ಡ್ ಮಾಡೋಕ್ಕಾಗಲ್ವಾ ಅಂತ ಕೇಳ್ತಾರೆ.
ಹ್ಮ್
ನಾನೇನು ಮಾಡೋದು ಆವಾಗ? ಒಂದು ದಾರಿ ಇಲ್ಲೇ ಕಲಾವಿದರನ್ನ ಇಟ್ಕೊಂಡು ನಾವು ಮಾಡಿದ್ರೆ, ನಾವು ನಿಮ್ಮದು ಮದ್ರಾಸ್ ಯೂನಿಯನ್ ಭಾಳ ಸ್ಟ್ರಾಂಗ್ ಅದು, ಅಲ್ಲಿ ನಿಮ್ಮ ಮ್ಯೂಸಿಷಿಯನ್ಸ್ಗೆ ಏನು ತೊಂದರೆ ಇಲ್ಲ, ಅಲ್ಲಿ ಬೇಕಾದಷ್ಟು ಕೆಲಸ ಇದೆ ಅವರಿಗೆ.
ಹ್ಮ್ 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 ಹ್ಮ್.
ಇಲ್ಲಿ ನಮ್ಮವರಿಗೆ ಕೆಲಸ, ಸಿನಿಮಾ ಕೆಲಸ ಇಲ್ಲ, ಬೇರೆ ಭಕ್ತಿಗೀತೆ, ಭಾವಗೀತೆ, ಜಾನಪದ ಗೀತೆ ಇದೆ, ಆದರೆ ಸಿನಿಮಾ ಕೆಲಸಗಳು ಇವರು ಇಲ್ಲ, ಇವ್ರಿಗೆ ಇಲ್ಲವೇ ಇಲ್ಲ.
ಇಲ್ಲ. ಹೌದು. ಇದೆ. ಹ್ಮ್. ಇಲ್ವೇ ಇಲ್ಲ. ಹ್ಮ್ ಹ್ಮ್
ಸೊ ಇವ್ರನ್ನ ನಾನು ಸೇರಿಸ್ಕೊಂಡು ಇಲ್ಲಿ ಕನ್ನಡದವರಿಗೆ ಕೆಲಸ ಸಿಗಲಿ ಅಂತ ನನ್ನ ಉದ್ದೇಶ.
ಹ್ಮ್ ಹ್ಮ್
ಇದೇನೋ ತಪ್ಪಿದೆಯಾ ಅಂತ ಕೇಳಿದಾಗ ಬಾಲು ಅವರಿಗೆ, ಅವ್ರು ತುಂಬ ಅಂತ ವಿವೇಕ ಇರುವಂಥವರು, ಸರಿ ನಾನು ಮಾತಾಡ್ತೀನಿ ಹೋಗಿ ಅಂಥೇಳಿ ಅಲ್ಲಿ ಮತ್ತೆ ಮದ್ರಾಸಿಗೆ ಹೋಗಿ ಅಲ್ಲಿ ಯೂನಿಯನ್ ಪ್ರೆಸಿಡೆಂಟ್ ಹತ್ರ ಮಾತಾಡ್ಬಿಟ್ಟು ಇವರು, ಇದು ಈ ಥರ ಪರಿಸ್ಥಿತಿ, ನಾವು ಅದನ್ನು ತಡೆಯೋದು ತಪ್ಪಾಗತ್ತೆ, ಅವರು ಅಲ್ಲಿಯವ್ರನ್ನ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ.
ಹ್ಮ್. ಹೌದು ಹೌದು. ಹ್ಮ್. ಹಾ, ಮದ್ರಾಸರ ಹತ್ರ. ಹಾ ಹಾ. ಹ್ಮ್
ಅಲ್ಲ, ಇಷ್ಟು ವರ್ಷ ನಮ್ಮನ್ನೇ ಬಳಸ್ಕೊಂಡು ಅವರು ಇವಾಗ ಏಕ್ದಮ್ ಕಟ್ ಮಾಡಿದ್ರೆ ಅವ್ರನ್ನೇ ನಂಬಿದಂಥ ಒಂದಷ್ಟು ಮ್ಯೂಸಿಷಿಯನ್ಸು ಇದ್ದಾರೆ ಮದ್ರಾಸಲ್ಲಿ.
ಹ್ಮ್. ಹಾ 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 ಹಾ. ಹ್ಮ್ ಹ್ಮ್
ತಮಿಳಿಯನ್ಸು Hamsalekha ಗುರುಗಳನ್ನೇ ಅವರಿಗೆ ಬರ್ತಿದ್ದಂಥ ಒಂದಷ್ಟು ಮ್ಯೂಸಿಷಿಯನ್ಸ್ ಇದ್ದಾರೆ, ಅವ್ರನ್ನೇ ಕಟ್ ಮಾಡಿದ್ರೆ ಹೇಗೆ, ಅದಕ್ಕೆ ಏನಾದ್ರು ಒಂದು ದಾರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರೇ ಒಂದು ಸಲಹೆ ಕೊಟ್ಟರು, 50-50,
ಹ್ಮ್. ಹಾ, ನೀವು ಅರ್ಧ ಜನ ಬನ್ನಿ, ನಾವು ಕಡೆಯಿಂದ.
ನೀವು ಸ್ವಲ್ಪ ಅವರು ಅಲ್ಲಿ ಅವ್ರನ್ನ ಸೇರಿಸ್ಕೊಂಡು ಮಾಡಿ ಅಂತ.
ಹ್ಮ್.
ಇನ್ನು ಇದು ಬೆಳೆಯೋದು ಬೇಡ, ವಿವಾದ ಗಲಾಟೆಗಳು ಬೆಳೆಯೋದು ಬೇಡ ಅಂತ Hamsalekha ಗುರುಗಳು ಒಪ್ಕೊಂಡು ಅವರು ಬಂದರು, ಇವರು ಬಂದರು, ಒಟ್ಟೊಟ್ಟಿಗೆ ಇದು ಮಾಡ್ಕೊಂಡು ಅದೊಂಥರ ಚೆನ್ನಾಗಿತ್ತು.
ಬೇಡ. ಹ್ಮ್.
ಈ ನಮ್ಮ ಮ್ಯೂಸಿಷಿಯನ್ಸು ತಮಿಳಲ್ಲಿ ಮಾತಾಡಿಕೊಂಡು, ಎಲ್ಲರಿಗೂ ತಮಿಳ್ ಬರ್ತಿತ್ತು ಈ ನಮ್ಮ ಮ್ಯೂಸಿಷಿಯನ್ಸ್ ಕೂಡ.
ಹೌದು. ಹ್ಮ್ ಹ್ಮ್
ಸೊ ಅದನ್ನು ಮಾತಾಡಿಕೊಂಡು ಅವರು ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಆದರು. ಇಲ್ಲಿಯ ಮ್ಯೂಸಿಷಿಯನ್ಸು, ಮ್ಯೂಸಿಕ್ನವರು ಎಲ್ಲ ಒಳ್ಳೆ ಬೇಗ ಫ್ರೆಂಡ್ಸ್ ಆಗ್ತಾರೆ, ಫ್ರೆಂಡ್ಸ್ ಆದರು.
ಹ್ಮ್. ಅಲ್ಲಿ ಹೌದು.
ಅದು ಸ್ವಲ್ಪ ದಿವಸ ನಡೀತಾಯಿತ್ತು.
ಹ್ಮ್.
ಕ್ರಮೇಣ ಅವ್ರನ್ನ ಮದ್ರಾಸ್ ಮ್ಯೂಸಿಷಿಯನ್ಸ್ನ ಕಟ್ ಮಾಡ್ಕೊಂಡು ಮಾಡಿಕೊಂಡು ಪೂರ್ತಿ ಕನ್ನಡದ ಮ್ಯೂಸಿಷಿಯನ್ಸ್ ಸೇರಿಕೊಂಡು ಸಂಸಮ್ ಅಂತ ಸಂಗೀತ ಸಂಘ ಎಲ್ಲ ಮಾಡಿ ಕೆಲವೊಂದು 10 ವರ್ಷ ನಡೀತದು.
ಅಲ್ಲೇ ಕಟ್ ಮಾಡ್ಕೊಂಡು ಹ್ಮ್. ಸಂಗಮ. ಹ್ಮ್. ಹಾ.
ಆಮೇಲೆ ಇದು ಚೇಂಜ್ ಆಯಿತು, ಸಿಸ್ಟಮ್ ಚೇಂಜ್ ಆಯಿತು, ಕಂಪ್ಯೂಟರೈಸ್ ಎಲ್ಲ ಬಂದಮೇಲೆ ಚೇಂಜ್ ಆಯಿತು.
ಹ್ಮ್. ಹಾ, ಅಡ್ವಾನ್ಸ್.
ಇದು ಅವರು ಕನ್ನಡಕ್ಕೆ ಮಾಡಿದಂಥ ದೊಡ್ಡ ಕೊಡುಗೆ, ಕನ್ನಡದ ವಾದ್ಯಗಾರರಿಗೆ ಕೆಲಸ ಸಿಗಬೇಕು ಅಂತ ಮಾಡಿದಂಥದ್ದು.
ನಿಜ. ಹ್ಮ್. ಹ್ಮ್.
ಇದು shankar nag ಅವರು ಒಂದು ಈ ಕನಸು ಕಂಡಿದ್ದರು, ಆದರೆ ನನಸು ಮಾಡಿದ್ದು Hamsalekha ಗುರುಗಳು.
ಹ್ಮ್. ಹೌದು.
ಫಸ್ಟ್ ಫಿಲ್ಮಲ್ಲೇ ಅದೇ ಪ್ರೇಮಲೋಕದ್ದು ಅಟ್ಯಾಕ್ ಮಾಡಿದ್ರು.
ಹ್ಮ್. ಹ್ಮ್.
ಈ ನಿಂಬೆ ಹಣ್ಣಿನಂಥ ಹುಡುಗಿ ಬಂತು ನೋಡು, ಏ ಬಾಲು ಏ ಮಾಲು, ಹುಡುಗಿನ ಮಾಲು ಅಂತ ಹೋಲಿಸಿದ್ರು ಹಾಗೆ ಹೀಗೆ ಅಂತ ಕೆಲವು ಪತ್ರಕರ್ತರು.
ಹುಡುಗಿ ಬಂದ್ಲು ನೋಡು. ಹ್ಮ್. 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 ಹ್ಮ್.
ಆದರೆ ನಾವು ಚಿಕ್ಕವರಿದ್ದಾಗಲೇ ಮುಟ್ಟಿ ನೋಡು ಇಲ್ಲಿ ಬಂದು, ಎತ್ತಿ ನೋಡು ಕಾಲು ಹಿಡಿದು, ಕಾಡು ಕೋಳಿ ಕಾಡು ಕೋಳಿ, ಮುಟ್ಟಿ ನೋಡು ಇಲ್ಲಿ ಬಂದು, ಎತ್ತಿ ನೋಡು ಕಾಲು ಹಿಡಿದು, ಅಲ್ಲಿವರೆಗೆ ಡಬಲ್ ಮೀನಿಂಗ್ ಅಲ್ವಾ ಅದು?
ಹ್ಮ್. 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 ಕಾಲು ಹಿಡಿದು. ಹ್ಮ್. ಹೌದು. ಇದಕ್ಕೆ ಹೋಲಿಸ್ಕೊಂಡ್ರೆ ಅದೇನೂ ಅಲ್ಲ ಅಲ್ಲಿ.
ಹಾಂ, ಇನ್ನೂ ಇದೆ.
ಹೌದು. ಹಾ.
ಜಯಂತಿಯಮ್ಮ ಅವರಿಗೆ ಬೇಕೇನು ಸಾಮಾನು ನೋಡು ನೋಡು, ಹೊಸ ಬಗೆಯ ಗೊಂಬೆಯ ಬಂದು ನೋಡು, ಆಮೇಲೆ ಒಡೆಯೋದಿಲ್ಲ ಮುರಿಯೋದಿಲ್ಲ ಅಂತ ಅವರು ಒಂದು ಚೆಂಡನ್ನು ಹಿಡ್ಕೊಂಡು ಹಿಂಗೆ ಇಚ್ಕ್ತಾ ಇರ್ತಾರೆ, ಆ ವಿಜುವಲ್ ತೋರಿಸ್ತಾರೆ.
ಹಾ. ಹ್ಮ್. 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 ಹಾ. ಹ್ಮ್.
ಅದೇನದು? ಅದು ಡಬಲ್ ಮೀನಿಂಗ್ ಅಲ್ವಾ?
ಹ್ಮ್. ಹೌದು.
ಇನ್ನೂ ಹಳೇದು ತಗೊಂಡ್ರೆ, ಆ ಏರಿ ಮೇಲೆ ಏರಿ ಆ ಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದು ಕುಂತೈತಲ್ಲೋ ಮಾವ, ಆ ಕಾದೈತೆ ಆ ಸೊಕ್ಕೈತೆ, ಇಡೀ ಹಾಡು ಒಂದು ಇದ್ರದ್ದು ರೊಮ್ಯಾಂಟಿಕ್ದು ಹಾಡೋದು.
ಹ್ಮ್. ಮೇಲೆ ಕೆಳಗೆ ಹಾರಿ. ಹ್ಮ್. ಹ್ಮ್. ಹೆಣ್ಣಿನ ಇದು. ಹ್ಮ್. ಹೌದು.
ಅದು ಡಬಲ್ ಮೀನಿಂಗು ಅವಾಗ ಆ ಕಾಲದಿಂದನೂ ಬರೆದಿದ್ದಾರೆ.
ಇದೆ. ಹ್ಮ್.
ಇನ್ನೂ ಆವಾಗ ಬರೆದಿದ್ದು ರ್ಯಾಶ್ ಆಗಿ ಸ್ವಲ್ಪ ನಮಗೆ ಒಂಥರ ಮುಜುಗರ ಆಗುವಂಥ ಸಾಲುಗಳು ಅವೆಲ್ಲ.
ಹ್ಮ್. ಹ್ಮ್. ಹ್ಮ್.
ಸಾರು ಬರೆದಿದ್ದು ಬಾಲು ಮಾಲು, ಅದು ಅವರು ಒಂದು ಮಾಲು ಅಂತಂದರೆ ಏನು?
ಹ್ಮ್. ಹ್ಮ್. ಹ್ಮ್.
ಒಂದು ಪ್ರಾಪರ್ಟಿ,
ಹ್ಮ್.
ಒಂದು ವಸ್ತು, ವಸ್ತುವಿಗೆ ಮಾಲು, ಒಂದು ಒಳ್ಳೆಯ ವಸ್ತು ಇದು, ಒಂದು ಸೃಷ್ಟಿಯಲ್ಲಿ ಒಂದು ಒಳ್ಳೆಯ ಫಿಗರ್ ಇದು, ಒಳ್ಳೆಯ
ಹ್ಮ್. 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 ಅದ್ಭುತವಾದ ಸೃಷ್ಟಿ ಅಂತ.
ಒಂದು ಒಳ್ಳೆಯ ಇದು ಐಟಮ್ ಇದು.
ಹ್ಮ್.
ಅಂದರೆ ಒಂದು ಹೆಣ್ಣಿನ ಸೌಂದರ್ಯಕ್ಕೆ ಹೇಳಿರುವಂಥದ್ದು.
ಹ್ಮ್. ಹ್ಮ್.
ಅದನ್ನು ಕಾಂಟ್ರವರ್ಸಿ ಮಾಡಿದ್ರು. ಅಲ್ಲಿಂದ ಶುರುವಾಯಿತು.
ಈ ರೀತಿಯಾಗಿ ಕಾಂಟ್ರವರ್ಸಿ ಶುರುವಾಗಿ ಸೊ ಅದು ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ಕನೆಕ್ಟ್ ಆಗಿರುವಂಥದ್ದು ಇದೆ.
ಅದೇ ಇವತ್ತಿಗೂ ಆ ಒಂದು ಪೀಳಿಗೆ
ಹಂಗೆ ತಲೆ ತಲೆ ಮಾರಿಂದ ಉಳಿಸ್ಕೊಳ್ತಾ ಬಂದಿದೆ ಆ ಟೀಕೆಗಳನ್ನ ಅಂತ.
ಅದೆಲ್ಲ ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಗುರುಗಳ ಒಂದು ಹೈಲೈಟು ಏನು, ಅವರು ಕನ್ನಡ ಚಿತ್ರರಂಗಕ್ಕೆ ಅವರ ಕೊಡುಗೆ ಏನು, ಅದು ಆದರ್ಶ.
ಹೌದು.
ಬೇರೆಲ್ಲ ಸಂಗೀತ ನಿರ್ದೇಶಕರು ಒಳ್ಳೆಯ ಇಂಪಾದ ಹಾಡುಗಳನ್ನಷ್ಟೇ ಮಾಡಿದರು. ಗುರುಗಳು ಬರೀ ಹಾಡುಗಳಷ್ಟೇ ಅಲ್ಲ, ನಮ್ಮ ಸ್ಥಳೀಯ ಕಲಾವಿದರಿಗೆ ಶಾಶ್ವತವಾಗಿ ಇಲ್ಲಿ ಸಿನಿಮಾಗೆ ನುಡಿಸೋ ಥರ ಅವ್ರನ್ನು ಸಂಗೀತ ಸಂಘ ಕಟ್ಟಿ ಬೆಳೆಸಿದರು.
ಅವಕಾಶ. ಹ್ಮ್. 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 ಹೌದು.
ಎಷ್ಟೋ ಮಂದಿಗೆ ಅವರು ಕೆಲಸ ಕೊಟ್ಟು, ಇಲ್ಲಿ ಇದ್ದರೂ ಕೂಡ ಒಂದು ಗಿಟಾರಿಸ್ಟು ಅಥವಾ ಟ್ರಂಪೆಟ್ ಪ್ಲೇಯರು ಇಲ್ಲಿ ಇದ್ದರೂ ಕೂಡ ಯಾರೋ ಒಬ್ಬನಿಗೆ ಕೆಲಸ ಇಲ್ಲ ಅಂದಾಗ ಅವನು ಬಾರೆ ನೀನು ಅಂತ ಕೆಲಸ ಕರೆದು ಕೆಲಸ ಕೊಟ್ಟವರು.
ಹ್ಮ್. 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 ಹ್ಮ್.
ಆಮೇಲೆ ಅವ ಮಾನಸಿಕ ಆರೋಗ್ಯ ಸರಿ ಇಲ್ಲ ಅಂದ ಮಾತ್ರಕ್ಕೆ ರಾಮುಗೆ
ಹ್ಮ್.
ಸುಮ್ಮನೆ ಪೇಮೆಂಟ್ ಕೊಟ್ಟರು, ನೀನು ಸುಮ್ಮನೆ ಇರೋದಕ್ಕೆ ಪೇಮೆಂಟ್ ನಿನಗೆ ಅಂತ ತಮಾಷೆ ಮಾಡ್ತಾಯಿದ್ರು.
ಹ್ಮ್.
ಸೊ ಆ ಥರದ್ದು ನಾವು ನೋಡಿದಂಥ ಇದು.
ಹ್ಮ್.
ಹೀಗೆ ಆಮೇಲೆ ಸಾಹಿತ್ಯದಲ್ಲೂ ಅಷ್ಟೇ, ನನ್ನನ್ನು ಎಷ್ಟೋ ಸಲ ನಾನು ಬರೆಯುವಾಗ ಅದನ್ನು ತಿದ್ದಿ ಒಂದು ಅವ್ರು ಹೇಳ್ತಿದ್ರು, ಹಾಡು ಬರೆಯುವಾಗ ಹಾಡಲ್ಲಿ ಒಂದು ವಸ್ತು ಏನು ಬರಿಬೇಕು ಅಂತ ಫಸ್ಟ್ ತಿಳ್ಕೊ, ಸುಮ್ಮನೆ ಶಬ್ದಗಳನ್ನ ತುಂಬಿಸಿ ಫಿಲ್ ಅಪ್ the blanks ಮಾಡಬಾರ್ದು ಟ್ಯೂನಿಗೆ.
ಹ್ಮ್. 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 ಹ್ಮ್.
ಏನು ವಿಚಾರ ಈ ಹಾಡಲ್ಲಿ ನಾನು ಏನು ವಿಚಾರ ಹೇಳಬೇಕು ಅದನ್ನು ಗುರುತು ಮಾಡು, ಆ ವಿಚಾರಕ್ಕೆ ಸಂಬಂಧಪಟ್ಟದ್ದೆಲ್ಲ ನಿನಗೆ ಸಿಗುತ್ತೆ ಅಂತ ನನಗೆ ದಾರಿ ಹೇಳ್ಕೊಟ್ಟವರು.
ಹ್ಮ್. ಹ್ಮ್. ಅದಕ್ಕೆ ಅವ್ರು ಹ್ಮ್.
ಈ ವಿಚಾರಕ್ಕೆ ಅವ್ರನ್ನ ನಾವು ಮಹಾಗುರು ಅಂತ ಹೇಳ್ತಾ ಇರೋದು.
ಹ್ಮ್. ಕರಿತೀವಿ. ಹೌದು.
ಸುಮ್ಮನೆ ಮಹಾಗುರು ಎಲ್ಲರೂ ಆಗಲ್ಲ.
ಹೌದು. ನಿಜ.
ಯಾರು ಯಾರಿಗೆ ಮಾರ್ಗದರ್ಶನ ಕೊಟ್ಟು ಅವ್ರನ್ನ ಬೆಳೆಸಿರ್ತಾರೋ ಅವರು ಮಹಾಗುರುಗಳು, ಯಾರೇ ಆಗಿರಲಿ.
ಹ್ಮ್. ಹ್ಮ್. ಹೌದು.
ಸೊ ಆ ಮಟ್ಟಿಗೆ Hamsalekha ಗುರುಗಳು ಮಹಾಗುರುಗಳೇ. ಆಮೇಲೆ ಅವರ ಶಿಷ್ಯಂದ್ರ ಹತ್ರ ಕೇಳಿದ್ರೇ ಹೇಳ್ತಾರೆ ಸಾಕಷ್ಟು ವಿಚಾರಗಳು.
ಹ್ಮ್. ಹೌದು.
ಅದು ಗೊತ್ತಿಲ್ಲದವ್ರು ಮಾತ್ರ ಈ ಥರ ಬಾಯಿಗೆ ಬಂದು.
ಬೇರೆ ಬೇರೆ ರೀತಿ ಮಾತನಾಡಿ ಸ್ವಲ್ಪ ಇದು ಮಾಡಿಕೊಂಡು.
ಹಾಂ ಹಾಂ ಹಾಗಾಗಿ ಅವ್ರ ಜನ್ಮದಿನ ದಿನ ಅಲ್ಲದೆ ಯಾವುದೇ ದಿನ ಅವರಿಗೆ ನಾವು ಹಾರೈಸಬೇಕಾದ್ದು ಅವರಿಗೆ ಒಳ್ಳೆಯದಾಗಲಿ.
ಹ್ಮ್. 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 ಹ್ಮ್.